ಚನ್ನಪಟ್ಟಣ ಉಪಚುನಾವಣೆಗೆ ಡಿಕೆ ಸ್ಪರ್ಧೆ ವಿಚಾರ. ಚನ್ನಪಟ್ಟಣ ಉಪಚುನಾವಣೆಯ ಕಾವು ಈಗಿನಿಂದಲೇ ಜೋರಾಗ್ತಾ ಇದೆ. ಡಿಕೆ ಸ್ಪರ್ಧೆ ವಿಚಾರಕ್ಕೆ ಸಂಬಂಧಪಟ್ಟಂತೆ ಕಮಿಟಿ ರಚನೆ ಮಾಡಿದ್ದೇವೆ ಅಂತ DCM DK Shivakumar ಅವರು ಪ್ರತಿಕ್ರಿಯೆ ಕೊಟ್ಟಿದ್ದಾರೆ. ಕಮಿಟಿಯಲ್ಲಿ ಸಾಕಷ್ಟು ಸಚಿವರು, ಶಾಸಕರಿದ್ದಾರೆ. ಅಭ್ಯರ್ಥಿ ಆಯ್ಕೆ ಬಗ್ಗೆ ಎಲ್ಲರೂ ಕೂಡ ಒಟ್ಟಿಗೆ ತೀರ್ಮಾನವನ್ನ ತೆಗೆದುಕೊಳ್ತೇವೆ. ನನ್ನ ಸ್ಪರ್ಧೆ ಬಗ್ಗೆಯೂ ಕೂಡ ಕಮಿಟಿ ತೀರ್ಮಾನ ಮಾಡುತ್ತೆ. ಸೂಕ್ತ ಅಭ್ಯರ್ಥಿಯ ಬಗ್ಗೆ ಚರ್ಚೆಯನ್ನ ಮಾಡಿ ಅಂತಿಮವಾಗಿ ಎಲ್ಲರ ಅಭಿಪ್ರಾಯವನ್ನ ಸಂಗ್ರಹ ಮಾಡಿದ ನಂತರದಲ್ಲೇ ಅಭ್ಯರ್ಥಿ ಯಾರಾಗಬೇಕು ಅನ್ನೋದು ಡಿಸೈಡ್ ಆಗುತ್ತೆ ಅಂತ ಹೇಳಿ ಚನ್ನಪಟ್ಟಣದಲ್ಲಿ ಯಾರು ಕಣಕ್ಕಿಳಿಬಹುದು ಅನ್ನೋ ವಿಚಾರಕ್ಕೆ ಸಂಬಂಧಪಟ್ಟಂತೆ ಸ್ಪಷ್ಟನೆ ಕೊಟ್ಟಿದ್ದಾರೆ.
ಈಗ ಬೈ ಎಲೆಕ್ಷನ್ ಒಂದು ಕಮಿಟಿ ಫಾರ್ಮ್ ಮಾಡಿದ್ದೀರಾ ಚಲುವರಾಯಸ್ವಾಮಿ ನೇತೃತ್ವದ ಅಧ್ಯಕ್ಷತೆ ಚನ್ನಪಟ್ಟಣದಲ್ಲಿ.
ಇಲ್ಲ, ನಮ್ಮ ಪಾರ್ಟಿಲಿ ಒಂದು ಪ್ರೊಸೀಜರ್ ಇದೆ. ಈಗ ನಾವು ಒಂದು ಟೀಮ್ ಕಳಿಸ್ತೀವಿ. ಈಗ ನಾವು ಅದಕ್ಕೆ ಪಾರ್ಟಿ ಆಗೋದಿಲ್ಲ. ಕಾರ್ಯಕರ್ತರ ಅಭಿಪ್ರಾಯ ಕೇಳ್ತೀವಿ, ಕೆಲವು ಮತದಾರರ ಅಭಿಪ್ರಾಯನೂ ಕೇಳ್ತೀವಿ, ನಿಮ್ಮಂಥವ್ರನ್ನೂ ಕೇಳ್ತೀವಿ. ಕೇಳ್ಬಿಟ್ಟು ಅವರೊಂದು ಒಂದು ರಿಪೋರ್ಟ್ ನಮ್ಗೆ ಕೊಡ್ತಾರೆ. ಎಲೆಕ್ಷನ್ ಕಮಿಟಿ ಇದೆ, ಸ್ಟೇಟ್ ಎಲೆಕ್ಷನ್ ಕಮಿಟಿ ಇದೆ, ಅಲ್ಲಿ ಕೂತ್ಕೊಳ್ತೀವಿ. ನಾನು, CM, ಬೇರೆ ಬೇರೆ ಸೆಕ್ರೆಟ್ರಿಗಳು ಎಲ್ಲ ಕೂತ್ಕೊಳ್ತೀವಿ. ಕೂತ್ಕೊಂಡು ಚರ್ಚೆ ಮಾಡಿ ಯಾರು ಟಿಕೆಟ್ ಕೊಡಬೇಕು ಅಂತ ತೀರ್ಮಾನ ಮಾಡ್ತೀವಿ.
ಬೆಂಗಳೂರು ಗ್ರಾಮಾಂತರ ಲೋಕಸಭೆ
ಸರ್, ಕಮಿಟಿಲಿ ನಿಮ್ಮ ಹೆಸರೇ ಫೈನಲ್ ಆದರೆ ನೀವು ಸ್ಪರ್ಧೆ ಮಾಡ್ತೀರಾ ಸರ್ ಚನ್ನಪಟ್ಟಣದಿಂದ? ನೀವು ಕಮಿಟಿಲಿ ನಿಮ್ಮ ಹೆಸರು ಫೈನಲ್ ಆದರೆ?
ನೋಡಪ್ಪ, ಪಾರ್ಟಿ ಏನು ಹೇಳ್ತದೆ ನಾನು ಕೇಳಬೇಕು, ಎಲ್ಲರೂ ಕೇಳಬೇಕು. Party is important. ನಾನೇ ಅಧ್ಯಕ್ಷ ಆಗಿದ್ರು ಅಲ್ಟಿಮೇಟ್ಲಿ ನಮ್ಮ ಜನ ಎಲ್ಲ ಏನು ಹೇಳ್ತಾರೆ, ನಮ್ಮ ಲೀಡರ್ಸ್ ಏನು ಹೇಳ್ತಾರೆ, ಪಕ್ಷಕ್ಕೆ ಹಿತಕ್ಕೋಸ್ಕರ ಏನು ಹೇಳ್ತಾರೆ ಆ ಕೆಲಸನ ಎಲ್ಲರೂ ನಾನು ಮಾಡಬೇಕು, ನಮ್ಮ ಪಕ್ಷದ ಯಾವುದೇ ಮುಖಂಡರಿದ್ದರೂ ಮಾಡಬೇಕು.